ಅಖಿಲಾಂಡಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು Yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕೂತಿರುವ ಸಮಸ್ತ ಭಕ್ತಾದಿಗಳ ಭಾಗದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಮತ್ತೊಬ್ಬರನ್ನು ನೋಡಬೇಡ ದುಃಖ ಅಂತ ವಿಷಯ. ಇನ್ನೊಬ್ಬರನ್ನು ನೋಡಬೇಡ ದುಃಖ, ಪರರ ನೋಡಬೇಡ ದುಃಖ. ಸುಗಂಧ ಸುಂದರ ವೈಭವ ಅನಂತ ಪರಂಪಾರ ಮಹಾಂತ ಸಾಕ್ಷಾತ್ ಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ಈ ಜನ್ಮ. ಈ ಜನ್ಮ ಸಿಕ್ಕಿದ್ದಕ್ಕಿಂತಲೂ ಶ್ರೇಷ್ಠವಾದ ಪುಣ್ಯ ಲೋಕದೊಳಗೆ ಅದು ಜನ್ಮ ಇಲ್ಲ. ಪ್ರಭು ಪರಮಾತ್ಮನ ಜ್ಯೋತಿ ಸ್ವರೂಪದ ಇದು. ಜೀವನದೊಳಗೆ ನಾವು ದುಃಖ ಭಾಳ, ನಿರಾಶೆ ಭಾಳ ಇಟ್ಟು ದುಃಖ ಭಾಳ ಐತೀವಿ. ಯಾವಾಗ ದುಃಖ ಬಂತೋ, ದುಃಖ ಬಂದಾಗ ಮಾತ್ರ ಚಿಂತೆ ಮಾಡೋ ಶುರು ಮಾಡ್ತೀವಿ. ಚಿಂತೆ ಮಾಡೋ ಶುರು ಮಾಡಿದೆ ಅಂದ್ರೆ ಪುಣ್ಯ ಫಸ್ಟ್ ಆಯ್ತದ. ಪುಣ್ಯ ಪುಣ್ಯ ಹೋಯ್ತಂದ್ರೆ ಜೀವನದೊಳಗೆ ಭಾಳ ದುಃಖ ಬರ್ತಾವ, ಅಜ್ಞಾನ ಬರ್ತದ, ಅಂಧಕಾರ ಬರ್ತದ, ಜೀವನದೊಳಗೆ ಭಾಳ ಬೇಚನಿ ಪ್ರಾಪ್ತಿ ಆಗ್ತದೆ. ಚಾಯ್ ನಾವು ದೊಡ್ಡ ಮನೆ ಹುಟ್ಟಲಿ, ಚಾಯ್ ನಾವು ಗರೀಬ್ ಮನೆ ಹುಟ್ಟಲಿ, ನಾವು ಎಲ್ಲೇ ಇರಲಿ ಹೆಂಗೂ ಇರಲಿ, ಇಲ್ಲಿ ಹುಟ್ಟಲಿ, ಜನ್ಮ ತೊಟ್ಟಿದ್ದಲ್ಲ, ಇದಕ್ಕಿಂತ ದೊಡ್ಡ ಜೀವನದೊಳಗೆ ಯಾವುದೂ ಇಲ್ಲ. ಈ ಜನ್ಮಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಯಾವ ಜನ್ಮ ಇಲ್ಲ. ಇದೊಂದು ಫೀಲಿಂಗ್ ಇದು. ಯಾವಾಗ ನಮ್ಗೆ ನೆನಪಿಡ್ಬೇಕು, ಯಾವಾಗ ನಮ್ಮ ಜೀವನದೊಳಗೆ ನಾ ಇರೋನೇ ಇಲ್ಲ ಅಂದ್ರೆ ನಾಯಕ ಪಾಪನ ಆಡಲಿ, ನಾಯಕ ಜೀವನದೊಳಗೆ ದುಃಖ ಮಾಡಲಿ. ಹಾಂ, ಎಲ್ಲಿ ತನಕದು ಅಲ್ಲಿ ತನಕ ಕರ್ಮ ಒಳ್ಳೇದು ಮಾಡಿ ಸಾಯೋದು ಭಾಳ ಚಂದ ಬಳಿಕಂದ್ರೆ ಅವ್ರು ತಪ್ಪಿ ಕೊಡೋದು ಬೇಕಾಗಿಲ್ಲ. ಯಾರಿಗೂ ಬಿಟ್ಟಿಲ್ಲ, ಯಾರು ಬಿಡ್ಲಾಕೂ ಸಾಧ್ಯ ಇಲ್ಲ. ನಮಗೆ ನಮಗೆ ಹೆಂಗೆ ಬಿಡ್ತದೆ? ಅಕ್ಕರ ಮಾಡ್ಕೊಂಡು ಶಂಕ ಒಯ್ದೇನದ. ಇದನ್ನು ಯಾವಾಗ ತಿಳಿಬೇಕು ನಮ್ಮ ಎಲ್ಲರಿಗೆ, ನಮ್ಮ ಸಾಯೋದು ಕಂಪಲ್ಸರಿ ಒಂದು ಹೋಗೋದು. ಹಾಂ, ನಮಗೆ ಸೇರಲ್ದಕ್ಕೆ ಪೈ ಮನುಷ್ಯ ಭಾಳ ನೀಚಂದ ಹುಚ್ಚಂದ ಶಾಣೆ ಇದ್ದ ಏನೋ ಅಲ್ಲಿ ಯಾಕಂಬಲ್ಲ ಅಲ್ಲಿ ಅದು ನೀವೊಂದು ಸಾಕ್ಷಿ, ಭಗವಂತ ಸಾಕ್ಷಿ ಸಾಕು. ನಾಲ್ಕು ಮಂದಿ ನಾಲ್ಕು ಮಂದಿ ಕಲ್ತಂದು ಚಾಳೀಸ್ ಮಾತಾಡ್ತವ, ಚಾಳೀಸ್ ಮಂದಿ ಕುಂತು ಚಾಳೀಸ್ ಮಾತೈತಿ, ಚಾರ್ ಸौ ಅಪಾಯ ಮಾಡ್ತಾವ, ಅಪಕೀರ್ತಿ ಮಾತಾಡ್ತಾವ. ಅದಕ್ಕೆ ನಿಂಗೇನು ಸಂಬಂಧ ಅದ? ಏಸ್ ಮಂದಿ ಬಾಯಿ ಮುಚ್ಚಬೇಕು, ಏಟ್ ಮಾತಾಡಬೇಕು.
ಸತ್ಯ ಸತ್ಯನದ, ಅಸತ್ಯ ಏಟ್ ಭೀ ಮಾಡಿ ಏನು ಲೆಕ್ಕ ಇಲ್ಲ. ಎಂಟು ಸಾಡೆ ಸಾಪ್ ಮುಂದೆ ಗಂಗಳದ ಅನ್ನ ಇತ್ತಂದ್ರೆ ಉಣ್ತೇವು, ಇದು ಉಂಬಪರಿ ಒಂದು ತುತ್ತು ಭೀ ಅಗಳು ಭೀ ಒಳಗೆ ಬಿಡಲ್ಲ. ಹಾಗಾದ್ರೆ ಇದೇ ಕೈ ನಾವು ತುರ್ಸಿ ಉಂಡೇವು ಅಂದ್ರೆ ಒಂದು ತುತ್ತು ಭೀ ಬೈದ ಬರಲ್ಲ. ಹಿಂಗೆ ಉಣ್ತೀವಿ ನೋಡ್ತಿರ್ಲಿ, ಡೈರೆಕ್ಟ್ ಉಣ್ತೇವೆ ನೋಡಿ ಮುಂಬ ಟೈಮ್ನಾಗ ಒಂದು ತುತ್ತು ಭೀ ಒಂದು ಅಗಳು ಭೀ ಹೋಗ್ಬಿಡುತ್ತೆ, ಒಂದು ಅಗಳು ಹೋಗಿ ಬರಲ್ಲ. ಆದ್ರೆ ಇದೇ ಕೈ ತುರ್ಸಿ ಹಿಂಗೆ ಉಣ್ತದೆ, ಹಿಂಗೆ ಕೈಲಿ ಉಣ್ತೇವೆ ಅಂದ್ರೆ ಎಂದೂ ಆಗಲ್ಲ. ತುರ್ಸ್ಲಾಕ ಹೋಗ್ಬೇಡ್ರಿ. ಇದನ್ನ ಪಲ್ಯ ಬೈದಾಗ ಹೋಗಲ್ಲ, ಇದನ್ನ ಅನ್ನ ಭೀ ಬೈದಾಗ ಹೋಗಲ್ಲ. ಉಳ್ಳ ಬರಲಿ. ಹಾಂ, ನಾವು ಭಾಳ ಚಪ್ಪಳಿಕೆ ಮಾಡಿ ಭಾ ಭಾಳ ಶಬ್ಬಸ್ಕಿ ಮಾಡಿ ಲೋಕದಾಗ ಭಾಳ ಶಬ್ಬಸ್ಕಿ ಅನ್ಕೋತೇವೆ, ಪಾಸ್ ಆಗೋಯ್ತೇವೆ ಬಳಿಕಂದ್ರೆ ಕೈದಾಗ ಬೀಳೋದು ಗ್ಯಾರಂಟಿ. ತಪ್ಲಿ ಭೀ ಒಂದು ಪೈಕಿ ಬೈದಾಗ ಹೋಗೈತೆ ಅಷ್ಟೇ. ಹೊಟ್ಟೆ ತುಂಬ ಉಣ್ತಾ ಅಂತ ಹೊಟ್ಟೆ ತುಂಬ ಉಂಬಪ್ಲೆ ಬಾರಾಮಸಿ ಹಂಗೆ ಉಣ್ತಂದು ಎಂದೂ ಆಗ್ಲಾಕ ಆಗಲ್ವಿ, ಉಳ್ಳಾಕ ಆಗಲ್ವಿ. ಇಲ್ಲಿ ಡಾಂಬಿಗೆ ಬೇಡ ಬೇಡ, ಇವತ್ತಿನ ನಾಳೆ ಹೊರಗೆ ಬರೋದು ಸಂಕಟ ಒಯ್ಯದೇ ಅನ್ನೋದಂತವ್ರು. ಯಾಕೆ ನಾವು ನಾವು ಚೇಂಜ್ ಆಗೋದ, ನಾವು ನಾವೇ ಚೇಂಜ್ ಇರೋದಿಲ್ಲ ಅಂದ್ರೆ ಮತ್ತೆ ಮತ್ತೆ ನಾವು ಅವ ಸತ್ರ ನಾವೇ ಭಾಳ ಚಂದ ಅಂದೇವು, ಇವ ಸತ್ರ ಭಾಳ ಚಂದ ಅಂದೇವು, ಅವ ಹೋದ್ರೆ ಭಾಳ ಚಂದ ಅಂದೇವು, ಇವ ಹೋದ್ರೆ ಜಗ ಪೂರ ಅತ್ತೆ ಸತ್ತೋಗ್ಲಿ, ಜಗ ಪೂರ ಹುಟ್ಟು ಹೋಗ್ಲಿ, ಜಗದ ಎಲ್ಲರ ಮನೆ ಬಂಗಾರ ಬಂಗಾರ ಪ್ಲೇಟ್ದಾಗ ಉಳ್ಳಿ, ಜಗದ ಎಲ್ಲ ಬಿಚ್ಚೆ ಬಿಟ್ಟು ಉಳ್ಳಿ, ಜಗದ ಎಲ್ಲ ಛತ್ತಿ ಮನೆ ಮಕ್ಕಳು, ಎಲ್ಲ ಗುಡ್ಸೆ ಮನೆ ಮಕ್ಕಳು, ಅತ್ತಿನ ರೋಗ ಬಂದು ಇದು ಸತ್ತೋಗ್ಲಿ, ಇತ್ತಿನ ಹತ್ತು ಹೋಗ್ಲಿ, ನಿಂಗೆ ಏನು ಫಿಕರ್ ಬೇಡ. ಇಂಥ ಮಾತಾಡೋಕೆ ಮಾತು ಹೆಚ್ಚು ಗಂಟೆ ಯಾಕೋ ಜೀವನದೊಳಗೆ ನೀ ಏನು ಫಿಕರ್ ಮಾಡ್ಲಕ್ಕೆ ಹೋಗ್ಬೇಡ. ಎತ್ತಿನ ಹೋಳಿ ಅತ್ತೆ ಬರೋ, ಅತ್ತಿನ ಹೋಳಿ ಇತ್ತೆ ಬರೋದು, ಅದು ಅವನದ ಪ್ರಕೃತಿ ನಿಯಮದ ಭಗವಂತ ಕಾಯವನ. ಯಾಕೆ ಬಂದು ಕೊರೋನಾ ಬಂದ್ರೆ ಯಾವ ಡಾಕ್ಟ್ರ್ ಏನು ಮಾಡ್ಯಾನ, ಯಾವ ಏನು ಮಾಡ್ಯಾನ ಹೇಳ್ತಾರೆ. ಅವ್ನಿಲ್ಲದ ಅವ್ನು ಮಾರಿ ಯಾಕೆ ಬರ್ತು ಗೊತ್ತಿಲ್ಲ, ಅವ ಯಾಕೆ ಬರ್ತಾನೆ ಗೊತ್ತಿಲ್ಲ. ಅವ್ನು ಅವ್ನು ಬಂತು ಬಾರಿ ಅಂದ್ರೆ ನಾವು ಯಾರಿಗೆ ಯಾರಿಗೆ ಲೆಕ್ಕ ಕೊಡೋದಿಲ್ಲ. ಮನ್ ಕೊರೋನಾ ಬಂದ್ರೆ ಮಾಡತ್ತಿಲ್ಲ, ಏನು ಮಾಡಿಲ್ಲ, ಯಾರಿಗೆ ಕೈ ಹಿಡಿದು ಸುಳಿಲ್ಲ, ಬುಳುಜತ್ಯಾಗ ಹುಳಿಯಲ್ಲ. ಅವ್ನು ಬಾರಿ ಬಂದ್ರೆ ಸತ್ರ ಸಾಯಲೆ ಕೊಲ್ಲಲೇಕ, ಅತ್ತೆ ಒಯ್ಯಲೇಕ, ಹೂಳಲೇಕ, ಅತ್ತೆ ಜ ಎತ್ತಿನ ಮ್ಯಾಗ ಬಿಟ್ಟಾಗಲ್ಲ, ಕಾಗಿಗೆ ತಿಂಬಲ್ಲ, ಎತ್ತಿ ತಿಂಬಲ್ಲ. ನೀ ದುಃಖ ಪಡ್ಲಿಕ್ಕೆ ಹೋಗ್ಬೇಡ, ನಿನ್ನ ಕೈಲಿ ಎಂದೂ ರಾಂಗ್ ಮಾಡ್ಲಿಕ್ಕೆ ಹೋಗ್ಬೇಡ. ಕರ್ಮ ಹಿಂಗೆ ಮಾಡು, ಕರ್ಮ ಹಂಗೆ ಮಾಡು. ಎಲ್ಲಿ ತನಕ ಭಗವಂತನ ಕೈದಾಗ ಕರ್ಮ ಕೊಟ್ಟನು ಆ ಕರ್ಮ ಭಾಳ ಚಂದಾಗ ಚಂದಾಗ ಮಾಡು. ಶಾಣೆ ಬೇಡ, ಹುಚ್ಚ ಬಿ ಅನ್ಬೇಡ, ಕೈ ಬಿ ಅನ್ಬೇಡ, ಗರೀಬಿ ಅನ್ಬೇಡ, ನೀ ಏನು ಬಿ ನಾವು ಭಾಳ ಯಾನ್ ಬಿಲ್ಲ. ನಾವಂತೇವೆ ಭಾಳ ಪಂಡಿತಿದ್ದ, ಭಾಳ ಶಾಣೆ ಇದ್ದೆವು. ಏನು ಶಾಣೆ ಇಲ್ಲ, ಪಂಡಿತಿಲ್ಲ. ಹಾಂ, ಅವ್ನ ಪಾದಕ್ಕಿದ್ದೇವೆ, ಅವ್ನ ಪಾ ಚರಣದಾಗಿದ್ದೇವೆ. ಏನು ಮಾಡಿಸ್ತಾನೆ ಭಾಳ ಒಳ್ಳೇದು ಮಾಡಿಸ್ತಾನೆ, ಭಾಳ ಚಂದ ಇದ್ದೇವೆ. ನಾವೊಂದು ನಾನು ಹೋಗಿದಲ್ಲಿಗೆ ನೀವು ಯಾರು ಹೋಗಿಲ್ಲ, ಹೋ ಆ ಒಯ್ಯವನ ಆಟ ಆಡ್ಸೋವನ. ನಾವು ಆಟ ಮಾಡೋವಿಲ್ಲ, ಆಟ ಕಳ್ಸೋವಿಲ್ಲ. ಪಾತ್ರಧಾರಿ ಅವ, ನಾವು ನಾವು ಸೂತ್ರಧಾರಿ ಅವ, ನಾವು ಪಾತ್ರಧಾರಿ ಇದ್ದೇವೆ. ಯಾವ ನಾಟಕ ಕೊಟ್ಟರು ಆ ನಾಟಕ ಮಾಡ್ಬೇಕು. ನಾಟಕ ನಡೀ ಟೈಮ್ನಾಗ ಗಪ್ಪನ ಕರೆಂಟ್ ಹೋಯ್ತಂದ್ರೆ, ಪಿಕ್ಚರ್ ನೋಡೋ ಟೈಮ್ನಾಗ ಕರೆಂಟ್ ಗಪ್ಪನ ಕರೆಂಟ್ ಹೋಯ್ತಂದ್ರೆ ಟಿ ವಿ ನಡೀತಾನೆ, ಗೊಂಬೆ ಕಾಣಿಸ್ತೇವೆ, ಡ್ಯಾನ್ಸ್ ನಡೀತಾನೆ, ಫೈಟ್ ನಡಿತೇವ, ನಡಿಲ್ಲ. ಹ್ಯಾಂಗೆ ಕರೆಂಟ್ ಹೋದ ತಕ್ಷಣ ಮಾ ಮಾತು ಖತಮ್. ಹಂಗೆ ನಮ್ಮ ಜೀವನದೊಳಗೆ ಒಂದಿನ ಕರೆಂಟ್ ಹೋಗೋದ, ಕರೆಂಟ್ ಹೋಯ್ತಂದ್ರೆ ಮಾತು ಖತಮ್. ನಮ್ಮ ಜೀವನದಾಗ ಏನು ಭೀ ಇಲ್ಲ. ಎಲ್ಲಿದ್ದೇವೋ ಹ್ಯಾಂಗಿದ್ದೇವೋ ಹ್ಯಾಂಗೆ ಮಸ್ತ್ ಇತ್ತು, ಎಲ್ಲಿದ್ದೇವೋ ಹ್ಯಾಂಗಿದ್ದೇವೋ ಮಸ್ತ್ ಮಸ್ತ್ ಮಜಾದಾಗಿರ್ರಿ, ಇದು ಮಹತ್ವದ. ಮಜಾ ಅಂದ್ರೆ ಇವತ್ತು ದಾವತ್ ಮಾಡಿದ್ದವು ಭಾಳ ಈ ತಿಂದರೆ ಮಜಾ ಅದ, ಉಂಡ್ರೆ ಮಜಾ ಅದ, ಹೀಗೆಲ್ಲ ಮಾಡ್ರೆ ಮಜಾ ಅದ. ಮಜಾ ಅದಿಲ್ಲ, ಆನಂದ ಮಜಾ ಅದ. ಆನಂದ ಮಜಾ ಜೀವನದಾಗ ಎಲ್ಲಿಲ್ಲ, ಶಾಂತಿ ಮಜಾ ಜೀವನದಾಗ ಜಗದಾಗ ಎಲ್ಲಿಲ್ಲ. ಅದು ಯಾ ಗುಡೆ ಸಿಗ, ಯಾ ಯಾ ಇಸ್ತಂದ ಸಿಗ, ರೊಕ್ಕ ಕೊಟ್ಟು ಸಿಗೋದಿಲ್ಲ, ಯಾ ದುಕಾನ್ದಾಗ ಖರೀದಿ ಬರೋದಿಲ್ಲ. ನೀ ಎಲ್ಲಿದ್ದಿ ಅಲ್ಲಿದ್ದಿ, ನೀನು ಒಳಗದ, ನಿನ್ನ ಒಳಗದ, ನೀ ಹಂಗೆ ಸಂಸ್ಕಾರ ಮಾಡು, ನಿಂಗೆ ಶಾಂತಿ ಖುದಿ ನಿನ್ನ ಒಳಗದ. ದುಃಖನೇ ಬೇಡ, ದುಃಖ ಆಗದೇ ಬೇಡ. ಆಗದ ಪ್ರಕೃತಿ ಮಾಡದ. ಪ್ರಕೃತಿ ಯಾರಿಗೂ ಸುಮ್ ಸುಮ್ಮನೆ ಬಾಳ್ಗೊಳ್ಳೋಕೆ ಸಾಧ್ಯ ಇಲ್ಲ, ಎಲ್ಲರೂ ಟ್ಯಾಕ್ಸ್ ಕೊಡ್ತದೆ, ಪರೀಕ್ಷೆ ಕೊಡ್ಬೇಕಾಗ್ತದೆ. ಹರ ವ್ಯಕ್ತಿ ಪರೀಕ್ಷೆ ಅದ. ನೀವು ಯಾವ್ದು ಭೀ ಕೆಲಸ ಮಾಡಕ್ಕೆ ಕೊಡ್ರಿ, ಹರ ವ್ಯಕ್ತಿಗಳು ಎಲ್ಲರಿಗೂ ಪರೀಕ್ಷೆ ಅದ, ಯಾವನಿಗೆ ಬಿಟ್ಟಿಲ್ಲ ಇಲ್ಲಿ. ಹಾಂ, ಕೆಲಸ ಮಾಡಲ್ಲ ಉಂಡು ಮಕ್ಳು ನಾವು ಅದು ಭೀ ಅದು ಮಾತು ಬೇರೆ ಅವನಿಗೆ. ಹಂಗೆ ಭೀ ಭೂಮಿ ಜಹಾರದ ಮಾಡೋದು ತಪ್ಪಲಾಕ ಹೋಗ್ಬೇಡ, ಮಾಡಪ್ಲೆ ಇರ್ಲಾಕೂ ಹೋಗ್ಬೇಡ. ಪರೀಕ್ಷೆ ಪರೀಕ್ಷೆದ ಪಾಸ್ ಆಗ, ಪರೀಕ್ಷೆದ ಪಾಸ್ ಆದ್ರೆ ನಾವು ಮುಂದೆ ನಾವು ಏನಾರ ಒಂದು ಪೋಸ್ಟ್ ಬರ್ತದೆ. ನಾವು ಪರೀಕ್ಷೆದಾಗ ಪಾಸ್ ಆಗಿಲ್ಲ ಮುಂದೆ ಪೋಸ್ಟ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಂ, ಇವತ್ತು ನಮ್ಮಲ್ಲಿ ತಾಕತ್ತದ, ಅವನಿಗೆ ಹೊಡೆದು ನಾವು ಕಸ್ಬೋದು ಬಳಿಕ ನಾಳೆ ತಾಕತ್ ಖತಮನೆ ಏನು ಮಾಡ್ತೀವಿ? ಇದೊಂದು ನಾವು ಯಾವಾಗಲೂ ತಲೆ ಇಟ್ಕೋಬೇಕು. ಭಗವಂತ ನಮ್ಗೆ ಭಾಳ ಚಂದ ಇಕ್ಕಿದ್ದ ಇಕ್ಕ್ಯಾನ. ಕಣ್ಣು ಕೊಟ್ಟನ್, ಕಾನ್ ಕೊಟ್ ಕಣ್ ಕಣ್ಣು ಕೊಟ್ಟನ್, ಕಿವಿ ಕೊಟ್ಟನ್, ಬಾಯಿ ಕೊಟ್ಟನ್, ಮೂಗು ಕೊಟ್ಟನ್, ಕ ಕಿವಿ ಕೊಟ್ಟನ್, ಆ ಕಾಲು ಕೊಟ್ಟನ್, ಕೈ ಕೊಟ್ಟನ್, ಹೊಟ್ಟೆ ಕೊಟ್ಟನ್, ಜೀವನದಾಗ ಭಾಳ ಚಂದ ಕೊಟ್ಟನ. ಒಬ್ರಿಗೆ ಕೈ ಇಲ್ಲ, ಕಾಲಿಲ್ಲ, ಮೂಗಿಲ್ಲ, ಹಾಲಿಲ್ಲ, ಬಾಯಿ ಇಲ್ಲ, ಒಂದಕ್ಕೊಂದು ದಿಕ್ಕಿಲ್ಲ, ನಡ್ಲೆ ಬರಲ್ಲ, ಉಳ್ಳ ದಿಕ್ಕಿಲ್ಲ, ಒಂದಕ್ಕೊಂದು ದಿಕ್ಕಿಲ್ಲ, ಗುಡ್ಸ್ಯಾಗನ ಯಾನೋನ ಹೆಂಗೋನೋ ಎಲ್ಲ ಒಂದು ರೂಪಾಯಿ ದಿಕ್ಕಿಲ್ಲ. ವಿಚಿತ್ರ ವಿಚಿತ್ರ ಪರ ಭಗವಂತ ಅವ್ನಿಗೆ ನಾವು ಭಾಳ ಚಂದ ಕೊಟ್ಟನಲ್ಲ, ಮತ್ತೆ ಯಾಕೆ ದುಃಖ ನಮ್ಮ ಸುಮ್ಮನೆ? ಅವರಲ್ಲಿ ಹೋಗೋಣ ಮತ್ತು ನಾ ಏನಾರ ಮಾಡವಿತ್ತ, ನನಗೆ ಲಕ್ಪತಿ ಭಾಳ ಚಂದನ, ದಿನ ಬಂಗಾರ ಪ್ಲೇಟ್ದೇ ಉಳ್ಳತನ, ಬಂಗಾರ ಗ್ಲ ಬೆಳ್ಳೆ ಗ್ಲಾಸ್ ನೀರು ಕುಡಿತಾನ, ದಿನ ಚಪಾತಿ ಪೂರಿನೇ ಉಣ್ತಾನ, ಉಳ್ಳೆ ಹಾಕೊಂಬಲ್ಲ ಪಾಪ ಕಿಸ್ಮತ ಉಳ್ಳತನ. ಆ ಉಂಡ್ರಲ್ಲಿ ಹೋಯ್ತಾನ. ಅವಾಗ ಕರ್ಮ ಅಂತ ಉಂಡಿನಕ್ಕೆ ಆ ಕರ್ಮ ಮಾಡಲಿ ಅದು ಮಹತ್ವ ಅದ. ಆ ಕರ್ಮೆ ಇಲ್ಲ ಅಂದ್ರೆ ಆ ಮಹತ್ವ ಇಲ್ಲ ಅದನ್ನು. ಹಾಂ, ಪುಣ್ಯ ಬೇಕಾದ್ರೆ ಅಂತ ಪ್ಲೇಟ್ದಾಗ ಒಂಬತ್ತು ಪುಣ್ಯ ಬೇಕು, ಬಟ್ ಆ ಕರ್ಮ ಆ ತಕ್ಕ ಕರ್ಮನು ಬೇಕು. ಬಂಗಾರ ಪ್ಲೇಟ್ದಾಗ ಉಳ್ಳತನ ನಾವು ಜೀವನದಾಗ ನೋಡಿ ದುಃಖ ಪಡ್ಲಿಕ್ಕೆ ಹೋಗ್ಬೇಡ. ನೀ ಎಲ್ಲಿದ್ದಿ ಮಸ್ತ್ ಇದ್ದಿ ಚಂದಿದ್ದಿ. ಬಂಗಾರ ಪ್ಲೇಟ್ದಾಗ ಉಣ್ಬೇಕಂದ್ರೆ ಮತ್ತೆ ಬಂಗಾರ ಕಾಯ್ಬೇಕು, ಹೆಂಗದ ಅಸಿ ಹಜಾರ್ ರೂಪಾಯಿ ತುಳಿಯದ. ಮಾ ಬಂಗಾರ ಪ್ಲೇಟ್ ಯಾರು ಎತ್ಕೊಂಡು ನೋಡು, ಕತ್ತಿ ಹೆಂಗಿರ್ತದೆ, ತಿದ್ದಿ ಬರಲ್ಲ ತಿದ್ದಿ ಬರಲ್ಲ. ಆ ಬಂಗಾರ ಪ್ಲೇಟ್ ಕಾಯಂತ ವ್ಯಕ್ತಿ ಬೇಕಂತ ಬಂಗಾರ ಪ್ಲೇಟ್ ಇಕ್ಬೇಕಂತ ತಲೆ ಬೇಕಾಗ್ಯಾವ. ಮತ್ತೆ ಇಬ್ಬರು ನೌಕರಿ ಬೇಕಾಯ್ತವ, ಮತ್ತು ಪಗಾರ ಕೊಡ್ಲಾಕತ್ತವ, ಅದು ಭಾಳ ಬೆಳಗ್ಗೆ ಇಕ್ಬೇಕಾಗ್ತದ. ಮ ನೀ ಸುಕುನೂರಪ್ಪ ಹಿಂದಕ್ಕೆ ಹಿರ್ಗಳು ಉಂಡ ಪದಳಿಗೆ ಉಂಡವ ಎಲ್ಲಿಯಾಗುಣು ಮಸ್ತಿರು, ನೋ ಜಂಜಟ್ ನೋ ಫಿಕರ್. ರಾಜ್ಯ ಮಹಾರಾಜ್ಯ, ನಿನ್ನಂತ ರಾಜ್ಯ ಜೀವನದಾಗ ಯಾವ ರಾಜಾಗ ಬಾಳ ಮಂದೆ ಕಣ್ಣಿಗೆ ಬೇಕಾರಿದಿರ್ಬೇಕು, ಮಂದೆ ಕಣ್ಣಿಗೆ ಅರ್ಬಿ ಕಾಣಕ್ಕಿಲ್ಲ, ಮಂದೆ ಕಣ್ಣಿಗೆ ನೀನು ಬೇಕಾರಿದಿರ್ಬೇಕು. ಬಳಿಕ ನೀನು ಒಳಗಿದ್ದಂಥ ಆ ಕುಬಿಗೆ ಆ ತಾಕತ್ ಕೆಪ್ಸಿಕ್ ರಾಜ್ಯ. ಯಾವ ಆನಂದನೋ ಅವ ರಾಜನ, ಯಾವ ಆನಂದ ಸಂತೋಷನೋ ಅವ ಜೀವನದಾಗ ಎಲ್ಲಕ್ಕಿಂತ ಮಹಾ ಮಹಾರಾಜನ. ನೀವೆಲ್ಲ ನಾವೆಲ್ಲ ಆನಂದ ಮಹಾರಾಜ ಇದ್ದೇವೆ. ಆಸನ್ ಬಾಸನ್ ಶಾಸನ್ ಸಾಧುಗಳು ಹೇಳ್ತಾವ, ಆಸನ್ ಬಾಸನ್ ಶಾಸನ್, ಆಸನ್ ಬಾಸನ್ ಶಾಸನ್. ಆಸನ್ ಅರ್ಥಾತ್ ಜಗದಾಗ ಎಲ್ಲಕ್ಕಿಂತ ತಾಕತ್ವರ್ ಯಾರವ ಲೋಕದಾಗ ಅಂದ್ರೆ ಸಾ ಆಸನದಾಗ ಅಂದ್ರೆ ಸಾಧು ಅಂತ ಹೇಳ್ತಾರೆ. ಸಾಧು ಕುಂತ ಜಾಗದಾಗ ಮತ್ತೊಬ್ಬ ಕೊಡಲ್ಲ, ಸಾಧು ಎಲ್ಲಿ ಕೊಡ್ತಾನೋ ಅವನಿಗೆ ಯಾವ ಹೇಳಂಬಲ್ಲ ನೋಡ್ರಿ. ಇದು ಆಸನ್ ಬಾಸನ್ ಶಾಸನ್, ಇದು ಮಾತು ಭಾಳ ಚಂದದ. ಆಸನ್ ಎಲ್ಲಿ ಕುಂತ ಸಾಧು ಅಂದ್ರೆ ಅವ ಹಾಕಿನ ಸ ಕುಂತಿದ್ದ ಜಾಗದಾಗ ಮತ್ತೊಬ್ಬ ಕೊಡಲ್ಲ, ಅವನಿಗೆ ಕೂಡ ಕೊಡಲ್ಲ ಕುಂತ್ರೆ ಅವನಿಗೆ ಯಾವ ಹೇಳಂಬಲ್ಲ. ಇದು ಆಸನ, ಇದು ಆಸನ. ನಾವು ಜಗದಾಗ ಮದೆ ಹೋಯ್ತೇವಿ, ಹೋಟ್ಲಾಗ ಹೋಯ್ತೇವಿ, ನಾ ಕುಂತಿದ್ದ ಜಾಗದಾಗ ನಾಯಿ ಕುಡ್ದು ನಾವು ಕುಡ್ತೇವೆ, ಎಲ್ಲ ಕುಡ್ತೇವೆ.
ಇದು ಕೊಡೋದು ಲೆಕ್ಕ ಇಲ್ಲ. ನೀ ಕುಂತ್ರಿ ಯಾರು ನಿಂಗೆ ಏಳು ಅನ್ಬಾರ್ದು, ನೀ ಕುಂತಿಂದ ಎಲ್ಲಿ ಮತ್ತೆ ಕಬ್ಜಾ ಆಗ್ಬೇಕದು. ನಿನ್ನ ಜಾಗದಾಗ ಯಾರು ಕೂತ್ ಕಬ್ಜಾ ಅಂದ್ರೆ ಒಯ್ಯೋದಿಲ್ಲ, ನಿನ್ನ ಚಿಂತಿನ ಜಾಗದಾಗ ಮತ್ತೆ ಯಾರು ಕೊಡ್ಬಾರ್ದು. ಅದು ಆಸನ. ಬಾಸನ್ ನಾವು ಹಜಾರು ಯೂಸ್ ಮಾಡ್ತೇವೆ ಬೇಕಂದ್ರೆ ಒಂದು ಸಾಧುಗಳು ಒಂದೇ ಗ್ಲಾಸ್, ಒಂದೇ ಬೊಗಣಿ, ಒಂದೇ ಪ್ಲೇಟ್, ಅದ್ರಾಗೆ ಅಡುಗೆ ಮಾಡ್ತಾನೆ, ಅದ್ರಾಗೆ ಉಣ್ತಾನೆ, ಅಲ್ಲೇ ಮುಕ್ತಾನೆ, ಅದ್ರಾಗೆ ಇರ್ತಾನೆ. ಅದು ಬಿಟ್ಟು ಹಜಾರ್ದು ಮಾಡಲ್ಲ. ಆಸನ್ ಬಾಸನ್ ಶಾಸನ. ಮಾಮೂಲಿ ಯಾನ್ ಬಿ ಶಾಸನದಾಗ ರೊಕ್ಕ ರೂಪಾಯಿ ಇರಲ್ಲ, ಒಂದು ಎರಡು ಇರ್ತದ, ಒಂದೇ ಬೆತ್ತ ಇರ್ತದ, ಒಂದು ಕಮಂಡಲ ಇರ್ತದ, ಒಂದು ಕುಂಡಲ ಇರ್ತದ. ಅದಕ್ಕೆ ಭಾಳ ಚಂದ ಆಸನ್ ಬಾಸನ್ ಶಾಸನ. ಅವು ಬಸ್ ನಡೀತಾನ, ನಾಯಿ ಬಲ್ಲಿ ಇರ್ತದ, ಬಾ ಅಂದ್ರೆ ಬರ್ತದ, ಬಾ ಅಂದ್ರೆ ಹೋಯ್ತದ. ಇವನಂತ ರಾಜ್ಯ ಜಗದಾಗ ಯಾವ ಈ ಮಾ ಇಂಥ ಮಾತು ಕೇಳಿ ಮತ್ತೊಮ್ಮೆ ದುಃಖ ಅನ್ಸೋದ್ರ ನಗು ಬರ್ತದೆ. ನಗು ಮಾತಿಲ್ಲ, ಇದಂತ ತೀಸ್ಮರ ಮಾತಿದ್ದಿಲ್ಲ, ದುಃಖನಿಲ್ಲ ಅವನಿಗೆ. मैं जिधर देखता हूँ उधर तू ही तू, पीछे तू, दाएं तू, बाएं तू, ऊपर तू, नीचे तू, मैं इधर देखता हूँ उधर तू ही तू है. ಮತ್ತೆ ಯಾಕೆ ನಮ್ಗೆ ಫಿಕರ್ದಾಗ ಮಸ್ತ್ ಮದಂಗಾದ ಜೀವನದೊಳಗೆ ನಾವು ನಡೆಯೋಣ. ನಾವು ದುಃಖ ಪಡೆ ನಾವು ಜೀವನದಾಗ ಯಾವಾಗ ನಡೀಲಿಕ್ಕೆ ಶುರು ಮಾಡ್ತೇವೆ, ನಮ್ಮ ಜೀವನ ಅಧೋಗತಿ ಪ್ರಾಪ್ತಿ ಮಾಡ್ತೇವೆ ಎಂದು ನಾವು ದುಃಖದಾಗ ಹೋಗ್ಲಾಕ ದುಃಖದಾಗ ಹೋಗ್ಲಾಕೊಡ್ದು. ಹಾಂ, ನಮ್ಕಿರ ಮತ್ತೊಬ್ಬ ಕಮರ್ಷನ್ ಭಾಳ ಮಾಡತ್ತಾನ ಮಾಡಕ್ಕೆ ಮಾಡಲ್ಲ ಮಾಡಿ ಭಗವಂತ ಕೊಡ್ಲಿತಾನ ಕೊಡ್ಲಿ, ಇನ್ನ ಮಾಡಲಿ. ಅವಲಿಗೆ ಒಯ್ಯವನ ಧರ್ಮಕ್ಕಾಗಿ ಮಾಡಿದ್ರೆ ಭಾಳ ಚಂದ, ಅಧರ್ಮಕ್ಕಾಗಿ ಜೀವನ ಕಳೆದೋಯ್ತಾನ. ಎಲ್ಲರ ಒಂದು ಎಂದ ಆಯ್ತದೆ, ಎಲ್ಲರ ಚೊಟ್ಟಿ ಹೊಡಿತದೆ, ಕಂಬ ಬೆಳೆದ ಗ್ಯಾರಂಟಿ, ಒಂದನೇ ಬೆಳೆದ ಗ್ಯಾರಂಟಿ. ಇವತ್ತು ಭಾಳ ಚಂದ ಕೊಟ್ಟರೆ ನಾಳೆಗೆ ಚಂದ ದಿಕ್ಕಲ್ಲ. ಇವತ್ತು ಜವನಿ ಇದ್ದ ನಮ್ಗೆ ಭಾಳ ಚಂದ ಕಾಣಿಸ್ತೇವೆ, ನಾಳೆ ಜವನಿ ಹೋಯ್ತು ಮಾತು ಮುಗಿದು ನಮ್ಮ ಬಲೆ ಏನಿರಲ್ಲ. ಮಹಾಭಾರತ್ ರಾಮಾಯಣ ನಮ್ಮ ಜೀವನ ನೋಡ್ಬೇಕೆಲ್ಲರೂ, ಅರ್ಥ ಮಾಡ್ಕೋಬೇಕು. ಧನುರ್ಧಾರಿ ಅರ್ಜುನ ಹೆಸರು ಬಂದಿತ್ತು ಇತ್ತು. ಖಾಲಿ ಮುಂದೆ ಬಾಣ ಹೊಡಿ ಟೈಮ್ನಾಗ ಮುಂದೆ ಇಚ್ಛಾ ಯಾವ ಏನು ಅಂತದ ಆ ಬಾಣ ಬರ್ತಿತ್ತು ಒಂದು ಸಮಯದೊಳಗೆ. ಅದೇ ಶ್ರೀಕೃಷ್ಣ ಪರಮಾತ್ಮ ಹೋದರು ದ್ವಾರಕೆ ಹೋಗಿ ಎಲ್ಲ ಮಂದಿಗೆ ಒಯ್ಯ ಅಂದರು. ದ್ವಾರಕೆ ಬರೋ ಟೈಮ್ನಾಗ ಹೆಣ್ಮಕ್ಳು ತಕೊಂಬರೋ ಟೈಮ್ನೊಳಗೆ ಹಾದ್ಯಾಗ ಕತ್ತಲಾಗ ಮುಂದೆ ಮಕ್ಕೊಂಡಿದ್ವಿ ಎಲ್ಲರೂ. ಕಳ್ಳರು ಬಂದಿದ್ದು, ಕಳ್ಳರ ಮ್ಯಾಗ ಬಿದ್ದು ಎಲ್ಲರಿಗೆ ಯಾರು ಬಂಗಾರ ಕಟ್ಸತ್ತು, ಯಾರು ಹೆಂಗೆ ಮಾಡತ್ತು ಹೆಂಗೆ ಮಾಡತ್ತು ಮಾಡೋ ಟೈಮ್ನಾಗ ಅರ್ಜುನ್ ಹೊರಗೆ ಬಂದ. ಎದ್ದು ಬಾಣ ಹೊಡೆದ, ಬಾಣ ಹೊಡಿಬೇಕಂತ ಸೊಂಚ ಮಾಡ್ತಾನ, ಬಾಣ ಪರ್ವತಾಸನ ಬರ್ಲಿ ಅಂತಾನ, ಪರ್ವತ ಬಾಣ ಅಂತಾನ, ಆ ಬಾಣ ಬರ್ತದ ತಾಕತ್ ಬರಲ್ಲ, ಮಾಯ ಆಯ್ತು ಲೆಕ್ಕ ಪುಣ್ಯಾತ್ಮಗಳೇ. ಅರ್ಜುನ್ ಅವನೇನ ಅದೇ ಅವನೇನ ಎಂತೆಂಥ ಇದು ಮಾಡಿದ, ಎಂತೆಂಥವು ಏನೇನು ಮಾಡಿದಿ, ಅವು ಮಾಡಿದ ಜಗದಾಗ ಯಾರು ಮಾಡಿಲ್ಲ ಅಂತಂಥ ಬಾಣ ಇತ್ತು ಬಳಿಕಂದ್ರೆ ಅರ್ಜುನ್ ಹೋಗಿ ಬಳಿಕ ಆ ಸಮಯ ಇದ್ರ ಮೇಲಾಗ ಭಗವಂತ ಎಂಥದ ನೋಡ್ರಿ. ಆ ವಿಷಯ ಬಂದ್ರೆ ಮೈ ಮುಳ್ಳು ಬರ್ತಾವ. ಅರ್ಜುನ್ ಅಂತ ಸಮರ್ಥ ಅರ್ಜುನ ಬಾಣ ಬಂದಿಲ್ರಿ, ಅಲ್ಲಿ ಬಾಣ ಬಂದಿಲ್ಲ ಲೆಕ್ಕ ತಾಸು ಮಾತದ. ಅಂಥವ್ರಿಗೆ ಆ ಸಾಕ್ಷಾತ್ ಭಗವಂತ ಸಂಕಟಿದ್ದ ಅವ್ರ ಪಾತ್ರೆಯಲ್ಲಿ ನಡೆದಿಲ್ಲ ಅಂದ್ರೆ ನಮ್ಮ ಪಾತ್ರ ನಡೆದ ಏನು ಪಾಠದಿಲ್ಲ. ಮತ್ತು ನಾವು ದುಃಖ ಕೊಡೋದು ಯಾಕೆ ನಾವು ಜೀವನದಾಗ ಮಾಡ್ರಿ? ಭಾಳ ದೊಡ್ಡ ಮಾತದ. ಯಾಕಂತ ಕೇಳಿದ್ರ ಎಂತೆಂಥ ಅಸ್ತ್ರಿದ್ದು ಅಸ್ತ್ರ ಖಾಲಿ ನೆನಪು ಮಾಡ್ರೆ ಬರ್ತ ಸಲ್ಲ ಅಂತ ಪ್ರಾಪ್ತಿ ಐತಿತ್ತು. ಹೊಡಿಬೇಕಂತ ಪ್ರಾಪ್ತಿ ಇಲ್ಲ ಸರಿ, ಅವನಿಗೆ ಹೊಡೆದು ಎಲ್ಲೋ ಚಪ್ಕತ್ ಹೊಡೆದು, ಮುಳ್ಳಸ್ ಹೊಡೆದು, ಚಾಳಸ್ ಹೊಡೆದು. ಅರ್ಜುನ್ ಅಳ್ಕೊತ್ ಕುಂತ, ಕೃಷ್ಣ ಯಪ್ಪ ನೀ ಎದ್ದಿ ಇಲ್ಲಿ ತಂಗಿದ್ದನ್ನ ಕಾಲಿಂಗ್ ಮಾಡಿ ಹೊಡೆದಿಲ್ಲೋ, ನೀ ಎಂತ ಹೊಡಿತಿ ಜೀವನ ಜೀವನ ಅದು ಗತಿ ಪ್ರಾಪ್ತಿ ಮಾಡು. ಆಗ ಏಟ್ ಕಾಲ್ ತಿಕ್ಕೇನು ಮಾಡ್ಬೇಕು, ಏಟ್ ಅತ್ತೇನು ಮಾಡ್ಬೇಕು. ಯಾವಾಗ ಯಾವ ಗಳಿಗೆಗಿದ್ದೇವೋ ಆ ಗಳಿಗೆ ನಾವು ಕುನಡ್ಕೊಂಡು ಹೊಡೆದ ಜೀವನ ನಮ್ಮಂಥ ಸಮರ್ಥ ಯಾವಿಲ್ಲ. ನೆನ್ಪಿಟ್ಕೊರ್ ಮಾತಿದು ಸಮರ್ಥ. ಇವತ್ತು ನಾವು ಸ್ವಾಮಿ ಸಮರ್ಥರು ಕುಂತಾರೆ, ಅವ್ರಿಗೆ ನಾವು ಸಮರ್ಥ, ಅದು ಸಮರ್ಥ ಇಲ್ಲ, ಹೆಸರಿಗೆ ಸಮರ್ಥ. ನೀ ಯಾವಾಗ ಸಮಯ ತಿಳ್ಕೊತೋ, ನಿನ್ನಂಥ ಸಮಯ ಯಾವಾಗ ತಿಳ್ಕೊತಾನೋ ಅವಾಗ ಸಮರ್ಥ. ಜಗದ ಅವನಕ್ಕಿಂತ ಮಹಾಂತ ವ್ಯಕ್ತಿ ಯಾವಿಲ್ಲ. ಸಮರ್ಥ ಆಗ ಜೀವನಕ್ಕೆ ಇದು ಭಾಳ ಮಹತ್ವದ. ಸ್ವಾಮಿ ಸಮರ್ಥ ಫೋಟೋ ಮನೆ ಹಚ್ಚಿ ನಮಸ್ಕಾರ ಮಾಡ್ಲಿಕ್ಕೆ ಹೋಗ್ಬೇಡ, ನಮಸ್ಕಾರ ಮಾಡಿ ಊರು ಮಂದಿ ಪಾಪ ಮಾಡ್ಲಿಕ್ಕೆ ಹೋಗ್ಬೇಡ, ಇದು ಮಹತ್ವ ಇಲ್ಲ. ಸಮರ್ಥ ಆಗಿ ಕಾರ್ಯ ಮಾಡು. ಯಾವ ಸಮಯದ ಸಮಯ ತಿಳ್ಕೊ, ಆ ಸಮಯ ತಿಳ್ಕೊಂಡು ನಡಿ ಜೀವನಕ್ಕೆ. ಇದಕ್ಕಿಂತ ದೊಡ್ಡ ಜನ ಇಲ್ಲ. ಇಲ್ಲಿ ಯಾರು ನಿನ್ನೋರಿಲ್ಲ, ನಿನ್ನ ಯಾರು ಬರೋರಿಲ್ಲ. ಸಮಯ ಬರೋದು, ಸಮಯ ಕರೆಯೋದು, ಸಮಯ ಹೊಳೋದು, ಸಮಯ ಬೈಲೋದು, ಸಮಯ ಹಾಡೋದು, ಸಮಯ ಕೀರ್ತಿ ಮಾಡೋದು, ಸಮಯ ಕಿಮ್ಮತ್ ಮಾಡೋದು, ಸಮಯ ಮಾಡೋದು. ಸಮಯದಾಗ ನಿನಗೆ ಏಟ್ ಬ್ಯಾಲೆನ್ಸ್ ಅದ ಆಟಿಕ್ ಏಟ್ ಕರ್ ಖರ್ಚು ಕರ ಖರ್ಚು. ಹೆಚ್ಚು ಪಾಪ ನಂಗೆ ಯಾರು ನೋಡಿ, ಯಾರು ಭೀ ಯಾರು ನಂಬರ್ಲಿ ಅಂತ ಪಾಪ ಮಾಡ್ಲಿಕ್ಕೆ ಹೋಗ್ಬೇಡ, ಯಾರು ಕೇಳೋಂತ ಕಮ್ಮಿ ಮಾಡ್ಲಿಕ್ಕೆ ಹೋಗ್ಬೇಡ, ಕೇಳೋ ಇರೋದನ್ನು ಹೆಚ್ಚು ಮಾಡ್ಲಿಕ್ಕೆ, ಕೇಳೋರು ಕಮ್ಮಿ ಮಾಡ್ಲಿಕ್ಕೆ ಹೋಗ್ಬೇಡ, ಕೇಳೋ ಇಲ್ಲ ಅಂತ ಹೆಚ್ಚು ಮಾಡ್ಲಿಕ್ಕೆ ಹೋಗ್ಬೇಡ. ಸೇಮ್ ನಾಳೆ ಹಿಸಾಬ್ ಕೊಡ್ಬೇಕಂತ ಕೇಮ್ ಕೊಡು. ಇದು ಜೀವನ ಸಾರ ನಂಬಲ್ಲಿ ಇರಲಿ. ಧರ್ಮವನ್ನು ನಮ್ಮ ಕೈದಾಗಿತ್ತಂದ್ರೆ ಜೀವನ ಮರ್ಮ ಎಲ್ಲ ನಮ್ಮ ಎಲ್ಲರವ. ಧರ್ಮವನ್ನು ನಮ್ಮ ಕೈದಾಗಿಲ್ಲ ಅಂದ್ರೆ ಜೀವನದೊಳಗೆ ನಾವು ಯಾವ ಮರ್ಮ ನಮ್ಮ ಕೈದಾಗಿಲ್ಲ. ಇದೊಂದು ಜೀವನ ಸಾರದ. ಪುಣ್ಯಾತ್ಮಗಳೇ, ಜೀವನ ಅದ್ಭುತದ. ಮಂದಿ ನೋಡಿ ಬಾಳ್ಬೇಡ, ನಿಂಗೆ ನೋಡಿ ನೀ ಬಾಳ. ತನ್ನಾಗ ತಾ ಬಾಳು, ಮಂದ್ಯಾಗ ಎಂದು ಬಾಳಕ್ ಹೋಗ್ಬೇಡ, ಅವನಿಗೆ ನೋಡಿ ಎಂದು ಬಾಳಕ್ ಹೋಗ್ಬೇಡ. ಭಾಳ ಲಖಪತಿ ಆಗಲಿ, ಭಾಳ ಚಂದ ಆಗಲಿ, ಭಾಳ ಮಸ್ತ್ ಆಗಲಿ. ಅದ ನಾನೊಬ್ಬ ಇದ್ದ ಪರಮಾತ್ಮ ನಂಗೂ ಬುದ್ಧಿ ಕೊಡು, ನಂಗೂ ಜ್ಞಾನ ಕೊಡು, ಸೋಚ್ ಕೊಡು, ಸಮಜ್ ಕೊಡು. ಮತ್ತೊಮ್ಮೆ ನೋಡು ನಡಿ. ಯಾಕಂತ ಕೇಳಿದ್ರೆ ನಾವು ಭಾಳ ನೋಡ್ತೇವತ್ತ ಎಲ್ಲೆಲ್ಲಿ ಪುಲ್ಗಳು ಪುಲ್ಗಳ ಮೇಲೆ ಬರೀ ಟೈಮಿಗೆ ಸಾತ್ ಆಟ್ ನौ ದಸ್ ತನಕ ಬಾಟಲು ಮಿರ್ಚಿ ಪಕೋಡಿ ತಿಂಬೋದು ಕುಡಿಯೋದು. ಸ್ವಲ್ಪ ನಮ್ಮ ಲ್ಯಾಜ್ ಬರ್ಲಪ್ಪ ಜನ್ಮ. ಪ್ರಾಣಿ ಪಕ್ಷಿ ಮಾಡಿದಾವ, ಎಲ್ಲಿ ತಿಂದ ಅಲ್ಲೇ ತಿಂದದ, ಎಲ್ಲೇ ತಿಂದು ಮಕ್ಕೊಂಡದ. ಬಳಿಕ ನಾವು ಮಾನವ ಜನ್ಮ ಹುಟ್ಟಿ ಬಂದೇವಿ, ನಮ್ಮ ಜನ್ಮದ ನಾವು ನಾಯಿನ ಹಂದಿನ ಬೆಕ್ಕ ಇಲ್ಚಪ್ಪ ರಾತ್ರಿ ಟೈಮ್ನ ಅನ್ನ ಸಿಗದ್ ಹೊರಗೆ ಬಂದು ಮೈತಾವ್ರು. ಇವತ್ತು ನಾವು ಹಗಲದ ಮೇಲೆ ಐತೇವೆ, ರಾತ್ರಿ ಮೇಲೆ ಐತೇವೆ, ನಮಗವ್ರು ಏನು ವ್ಯತ್ಯಾಸ ಅದ. ಮಾನವ ಜನ್ಮ ಹುಟ್ಟಿ ಬಂದೇವಿ, ಸ್ವಲ್ಪ ಎಚ್ಚರಿಕೆ ಆಗ್ರಲ್ಲ. ಎಚ್ಚರಿಕೆ ಇದ್ದಾಗ ಯಾವ ಮನುಷ್ಯ ಎಚ್ಚರಿಕೆ ನಾವು ಎಚ್ಚರಿಕೆ ಇದ್ದಾಗ ಮಾತು ಎಚ್ಚರಿಕೆ ಇದ್ವಿ ನಾವು ಜೀವನ ಮಕ್ಕೊಂಡು ಅವನಿಗೆ ಯಾರು ಬಂದು ಎಬ್ಸ್ಬೇಕು? ಪರಮಾತ್ಮ ಯಾಕೆ ದೋಷ ಕೊಡ್ತೀರಿ? ಒಂದು ಹೆಂಡತಿನ ಹೆಂಡತಿ ಮಾಡ್ಕೊಂಬದ, ಎರಡು ಮಕ್ಕಳು ಹುಟ್ಟದ, ಇವು ನಾಯಿ ಮೇಲೆ ಹೊಟ್ಟೆದ, ನಾಯಿ ನಾಯಿಗೆ ನಮಗೇನು ಫರಕ್ ಅದ? ಬೆಳಗ್ಗೆ ಅದ್ರಲ್ಲದ ಹೊತ್ತು ಮುಣಗ್ಲದ ಅದಕ್ಕೆ ಭೀ ನಮಗೆ ಬೆಳಗಲ್ಲ, ನಮಗೆ ಹೊತ್ತದ. ಹುಟ್ಟಿನಕ ಸಾರ್ಥಕ ಬೆಳೆ ಜೀವನಕ್ಕೆ. ಸ್ವಲ್ಪ ವಿಚಾರ ಮಾಡಿ ಜನ್ಮಕ್ಕೆ ಸಮಯ ಹೋಗ್ಬಿಡ್ಬೇಡ. ಸಮಯ ಮಹತ್ವದ, ಸಮಯ ಮಹತ್ವದ, ಸಮಯ ಕಿಮ್ಮತ್ತದ, ಸಮಯ ಮಹತ್ವದ, ಜನ ಸಮಯ ಮುಕ್ತಿ ಅದ. ಲಾಸ್ಟ್ ಒಟ್ಟಾರೆ ಹೇಳ್ಬೇಕಂದ್ರೆ ಮಾನವ ಜಲ ಮುಕ್ತಿ ಕೇಂದ್ರ ಅದ. ಮುಕ್ತಿ ಆಗಂತ ಮಹತ್ವದ ಇಲ್ಲಿ ಮುಕ್ತಿ ಆಗ ಸೂರ್ಯ ಮೊಟ್ರ ಮಾ ಲಾಸ್ಟ್ ಮಾತು ಸೂರ್ಯ ಆಗಿ ನೀವು ಲೋಕ ಬೆಳಕು ಕೊಡ್ಲಕ್ಕೆ ಹೋಗ್ಬೇಡ. ಬಳಿಕಂದ್ರೆ ಒಂದು ಮನ್ಯಾಗ ಒಂದು ಜ್ಯೋತಿಯಾಗಿ ಒಂದು ಕತ್ತಲ ಮನ್ಯಾಗ ರೂಮಿಗೆ ಬೆಳಕು ಕೊಡು ಸಾಕು, ನಿನ್ನ ಜನ್ಮ ಸಾರ್ಥಕದ. ಇದಕ್ಕಿಂತ ದೊಡ್ಡ ಮಾತು ಮತ್ತೆ ಅನ್ನೋದು. ಸೂರ್ಯಾಗ ಲೋಕಕ್ಕೆ ಬೆಳಕು ಕೊಡಬೇಡ, ಒಂದು ಮನ್ಯಾಗ ಕತ್ತಲ ಮನೆ ಒಂದು ಬೇರೆ ದೀಪ ಆಗಿದ್ದಿಲ್ಲ ಜೀವನ ನಿನ್ನಂತ ಮ ಸಮರ್ಥ ಸೂರ್ಯ ಬಿ ಇಲ್ಲ ನಿನ್ನ ಮುಂದೆ, ಅಷ್ಟು ಪವರ್ಫುಲ್. ಇದು ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ yallalinga Siddhalinga Siddharama ನಮ್ಮೆಲ್ಲರ ಮನೆಯ ಸದಾ ಬರೀ ನಂದಾದೀಪ ಉರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತ್ರೆ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ.